Hi friends, good morning. ತಮ್ಮೆಲ್ಲರಿಗೂ Your Aadi Ghar YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡಿ, ಗುಜರಾತಲ್ಲಿ ಮೋಸ್ಟ್ ಫೇಮಸ್ ಪ್ಲೇಸಲ್ಲಿ ಒಂದಾಗಿರೋದು Sarangpur ಹನುಮಾನ್ಜಿ ಕಷ್ಟಭಂಜನ್ ಆಂಜನೇಯ. ಹೆಸರಲ್ಲಿ ಇರೋ ಥರನೇ ಕಷ್ಟಭಂಜನ, ಕಷ್ಟನ ದೂರ ಮಾಡೋ ದೇವರು ಹನುಮಾನ್ಜಿ. ಎಷ್ಟು ಹೆಮ್ಮೆ ವಿಚಾರ ನೋಡಿ, ಎಷ್ಟು ಖುಷಿಯಾಗಿದೆ. ಇದು ಇಲ್ಲಿ ವಿಗ್ರಹ ಕಾಣಿಸ್ತಾ ಇದೆಯಲ್ಲ, ಇದು ನೋಡಿ 30,000 kg ತೂಕ ಇದೆ. ಇದು 54 ಅಡಿ ಎತ್ತರ ಇದೆ. ಇದು 2 ವರ್ಷ ಆಯಿತು ಇದು ಪ್ರತಿಷ್ಠಾಪನೆ ಮಾಡಿ. ಈ ದೇವ್ರದ್ದು ತುಂಬ ಸತ್ಯ ನಡೆಯುತ್ತೆ ಇಲ್ಲಿ, ಆಂಜನೇಯಂದು ಹನುಮಾನ್ಜಿದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸತಿ ಗುಜರಾತಿಗೆ ಬಂದಾಗ ಇಲ್ಲಿ ಸಾರಂಗ್ಪುರ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಮಾತ್ರ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಮಂದಿರ. ಸುತ್ತಮುತ್ತ ನೋಡಿ ಗಾರ್ಡನ್ನು ತುಂಬ ಚೆನ್ನಾಗಿದೆ ಇದು. ಅಲ್ಲಿ ನೋಡಿ ಒಂದು ಹನುಮಾನ್ಜಿ ಮುಂದೆ ಚಿಕ್ಕ ಚಿಕ್ಕ ಮಂದಿರ ಥರ ಮಾಡಿದ್ದಾರೆ, ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಮಂದಿರ, ಹನುಮಾನ್ಜಿದು ದೇವಸ್ಥಾನ. ನಾನು ಒಳಗಡೆನೂ ತೋರಿಸ್ತೀನಿ. ಅಲ್ಲಿವರೆಗೂ ಇದು ಇಲ್ಲಿ ಸಾರಂಗ್ಪುರದಲ್ಲಿ ಅಲ್ಲಿ ವಿಡಿಯೋ ಅಲೋಡ್ ಇದೆ ಒಳಗಡೆ, ಹಾಗಾಗಿ ನಾನು ವಿಡಿಯೋ ಮಾಡಿದ್ದೀನಿ ಇಲ್ಲಿನೂ. ನೋಡಿ ಅದು ದೇವಸ್ಥಾನ, ಹನುಮಾನ್ಜಿ ದೇವಸ್ಥಾನ. ಇಲ್ಲಿ ಭಕ್ತಾದಿಗಳು ಬಂದಾಗ ಉಳಿಯೋಕ್ಕೆಲ್ಲ ಅದು ವೈಟ್ ಕಲರ್ದೆಲ್ಲ ಅಲ್ಲಿ ಇಲ್ಲಿ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಭಕ್ತರು ಬಂದಾಗ ಉಳ್ಕೊಳ್ಳೋಕ್ಕೆ ರೂಮ್ಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ. ಒಂದ್ಸತಿ ಗುಜರಾತಿಗೆ ವಿಸಿಟ್ ಮಾಡಿದಾಗ ತಪ್ಪದೆ ಇಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಕಷ್ಟಭಂಜನ ಆಂಜನೇಯ. ಇಲ್ಲಿ ಗುಜರಾತಲ್ಲಿ ದೇವಸ್ಥಾನ ನೋಡೋಕೆ ಚಂದ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ದೇವಸ್ಥಾನ ನೋಡೋಕ್ಕೆ. ಇಲ್ಲಿ ನೋಡಿ ಪ್ರಸಾದದ್ದು ಎಷ್ಟು ದೊಡ್ಡದಿದೆ ಕಟ್ಟಿದ್ದಾರೆ ಅದನ್ನು. ಇಲ್ಲಿನೂ ರೂಮ್ಸ್ ಎಲ್ಲ ಆಯಿತು. ಅಲ್ಲಿನೂ ಮಂದಿ ಹೊಸ ದೇವಸ್ಥಾನ ಮಾಡಿದ್ದಾರೆ ಎದುರುಗಡೆ. ಅಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಅದು ಭೋಜನಾಲಯ. ಇಲ್ಲಿ ನೋಡಿ ಎಂಟ್ರೆನ್ಸು, ಹನುಮಾನ್ಜಿ ದೇವಸ್ಥಾನದ ಎಂಟ್ರೆನ್ಸು. ತುಂಬ ರಶ್ ಇತ್ತು ಫ್ರೆಂಡ್ಸ್. ಆದರೆ 4 ಗಂಟೆಗೆ ಓಪನ್ ಆಗುತ್ತೆ ದರ್ಶನ, ಹಂಗಾಗಿ ತುಂಬ ರಶ್ ಇತ್ತು. ಸಂಕ್ರಾಂತಿ ಬೇರೆ ಇತ್ತಲ್ಲ, ಸೊ ಹಂಗಾಗಿ ನೋಡಿ ನೀವು ಎಲ್ಲ ಗುಜರಾತಿ ಲಿಪಿ ಇದೆ ನೋಡಿ, ಎಷ್ಟು ಚೆನ್ನಾಗಿ 2 ಗದೆ ಹಾಕಿದ್ದಾರೆ, ಮಧ್ಯೆ ನಾಮ ಇಟ್ಟಿದ್ದಾರೆ. ಇದು ಹೊಸದು ಮಾಡಿದ್ದಾರೆ. ಇಲ್ಲಿ ಒಂದು ದೇವಸ್ಥಾನ ಮಾಡಿದ್ದಾರೆ ಸ್ವಾಮಿನಾರಾಯಣದು. ಅದು ಒಳಗಡೆ ಹೋಗಿಲ್ಲ ನಾವು, ತುಂಬ ಲೇಟಾಗಿತ್ತು ಅಂತ ಹಾಗೇನೆ ಹನುಮಾನ್ಜಿ ದರ್ಶನ ತಗೊಂಡು ರಿಟರ್ನ್ ಮನೆಗೆ ಬಂದ್ವಿ ನಾವು. ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಮಾತ್ರ.
ತುಂಬ ಸತ್ಯ ನಡೆಯುತ್ತೆ ಇಲ್ಲಿ ಹನುಮಾನ್ಜಿದು. ಇಲ್ಲಿ ಹನುಮಾನ್ಜಿ ವಾರ ಬಂದ್ಬಿಟ್ಟು ಮಂಗಳವಾರ ಮಾಡ್ತಾರೆ ಜಾಸ್ತಿ, ಮಂಗಳವಾರ ಮತ್ತು ಶನಿವಾರ. ಎಂಟ್ರೆನ್ಸಿಗೆ ನೋಡಿ, ಇಲ್ಲಿ ನೋಡಿ ಡೋರ್ ಹತ್ರ ಎಲ್ಲ ಮಂಗಗಳ ಚಿತ್ರ ಎಷ್ಟು ಚೆನ್ನಾಗಿದೆ. ಜೈ ಶ್ರೀರಾಮ್ ಅಂತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳಗಡೆನೂ ನಾನು ವಿಡಿಯೋ ಮಾಡಿದ್ದೀನಿ ದೇವಸ್ಥಾನದ ಒಳಗಡೆ. ನೋಡಿ, ಎಲ್ಲ ಗೋಲ್ಡಲ್ಲೇ ಇದೆ ಅದು ಒಳಗಡೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸತಿ ನೋಡಿ, ಒಳಗಡೆ ಎಲ್ಲ ಗೋಲ್ಡ್ದೆ ಮೂರ್ತಿ ಎಲ್ಲ, ಚಿಕ್ಕ ಚಿಕ್ಕ ಕಪಿಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ಡೋರು ಎಂಟ್ರೆನ್ಸು ಇಲ್ಲಿ ಡೋರ್ ಒಂದೇ ಒಂದು ತುಂಬ ರಶ್ ಇತ್ತಲ್ಲ, ನಾನು ಹಂಗಾಗಿ ಡೋರ್ ದ್ವಾರ ಬಾಗ್ಲ ಐತಲ್ಲ, ದ್ವಾರ ಡೋರು ದರ್ವಾಜ, ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಟ್ಟಿಗೆದು ಕೆತ್ತನೆ ಮಾಡಿದ್ದಾರೆ ನೋಡಿ. ತುಂಬ ರಶ್ ಇತ್ತು ಫ್ರೆಂಡ್ಸ್ ಮಾತ್ರ. ಇವತ್ತಿನ ಥೀಮ್ ಬಂದ್ಬಿಟ್ಟು ಇಲ್ಲಿ ಹೆಂಗಂದರೆ, ನಮ್ಮ ಕರ್ನಾಟಕದಲ್ಲಿ ಆ ಥರ ಎಲ್ಲ ಇದು ಮಾಡೋಂಗಿಲ್ಲ. ಇಲ್ಲಿ ಹೆಂಗಂದರೆ ಸೀಸನ್ ವೈಸು ಏನು ಅಲ್ಲಿ ಸೀಸನ್ ವೈಸು ಹಂಗೇನೆ ಫ್ರೂಟ್ಸ್ ಇಡ್ತಾರೆ, ದೇವರಿಗೆ ಹಾಕಿ ಅಲಂಕಾರ ಎಲ್ಲ ಮಾಡ್ತಾರಲ್ಲ, ಅದೇ ಥರ ಎಲೆ ಅಲಂಕಾರ ಹಂಗೆ ಹಿಂಗೆ ಮಾಡ್ತಾರೆ ನೋಡಿ. ವೀಳ್ಯದೆಲೆ ಅಲಂಕಾರ, ಬಳೆ ಅಲಂಕಾರ, ಆ ಥರ ಇಲ್ಲೇ ಹಳ್ಳಿದು ಥೀಮಿತ್ತು ಇವತ್ತು ಶನಿವಾರ, ಹಳ್ಳಿ ಥೀಮಿದೆ. ಹಾಗಾಗಿ ಹಳ್ಳಿ ಮನೆ ಮಾಡಿ ಹನುಮಾನ್ಜಿಗೆ ಒಳಗಡೆ ಅವ್ರದ್ದು ಗರ್ಭ ದೇವಸ್ಥಾನ ಗುಡಿ ಇದೆಯಲ್ಲ, ಅಲ್ಲಿ ಹನುಮಾನ್ಜಿ ಇದ್ದಾರಲ್ಲ, ಅಲ್ಲಿ ಸುತ್ತಮುತ್ತ ಹಳ್ಳಿ ವಾತಾವರಣ ಥರ ಹಂಚು ಅದೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಹಳ್ಳಿ ಮನೆ ಹೇಗಿರುತ್ತೆ ಆ ಥರ ಒಳಗಡೆ ಥೀಮ್ ಮಾಡಿದ್ದಾರೆ. ನಾನು ತೋರಿಸ್ತೀನಿ ನಿಮಗೆ ಜೂಮ್ ಹಾಕಿ. ಇನ್ನೂ ಅಲ್ಲಿ ಮುಂದೆ ಹೋಗಿಲ್ಲ ನಾವು, ದೂರನೇ ಇದ್ದೀವಿ ನಾವನ್ನ. ನೋಡಿ, ಹಂಚೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು ಲಾಸ್ಟ್ ಒಂದು ವೀಡಿಯೋ ಮಾಡಿದ್ದೆ, ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಐತೆ, ಅಲ್ಲಿ ಹೋಗಿದ್ದು. ಅದು ಚಿಕ್ಕ ದೇವಸ್ಥಾನ, ಇದು ದೊಡ್ಡದು, ಅದು Sarangpur ಹನುಮಾನ್ಜಿ. ನೋಡಿ ಮನೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಮನೆ ಮಾಡಿ ಅದರಲ್ಲಿ ಹನುಮಾನ್ಜಿನ ವಿಗ್ರಹನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ನೋಡಿ ಹನುಮಾನ್ಜಿದು. ಜೈ ಶ್ರೀರಾಮ್, ಕಷ್ಟಭಂಜ ಆಂಜನೇಯ. ಇದು ಸ್ವಾಮಿನಾರಾಯಣ್ ಟ್ರಸ್ಟ್ ಅವರು ಇದನ್ನು ಇದು ಮಾಡಿದ್ದು, ಎಸ್ಟಾಬ್ಲಿಷ್ ಮಾಡಿದ್ದು. ಅವರೇ ಇದನ್ನೆಲ್ಲನೂ ಅಂಡರ್ಟೇಕ್ ತೊಗೊಂಡಿರೋದು ನೋಡಿ. ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಸ್ವಾಮಿನಾರಾಯಣ್ ಅವರು ಈ ದೇವಸ್ಥಾನಕ್ಕೆ ಎಲ್ಲನೂ ಇದು ಮಾಡಿರೋದು.
ಇಲ್ಲಿ ಸ್ವಾಮಿನಾರಾಯಣ ದೇವಸ್ಥಾನ, ಇದು ಹಿಂದ್ಗಡೆ ಎಕ್ಸಿಟ್ ಇದು. ಇದು ನೋಡಿ ಸ್ವಾಮಿನಾರಾಯಣ ದೇವಸ್ಥಾನ, ಇದು ಒಳಗಡೆ ತೋರಿಸ್ತೀನಿ. ಇಲ್ಲಿ ಅಲ್ಲಿ ಒಳಗಡೆ ಹಳ್ಳಿ ಮನೆ ಮಾಡಿದ್ದಾರೆ. ಇಲ್ಲಿ ಈ ದೇವರಲ್ಲಿ ಸ್ವಾಮಿನಾರಾಯಣ ಅಂದರೆ ಕೃಷ್ಣ. ಇಲ್ಲಿ ಸಬ್ಜಿ ಕೂಟ ಅಂದರೆ ತರಕಾರಿದು ಮೇಳ ಮಾಡಿದ್ದಾರೆ. ಅಂದರೆ ಇವತ್ತು ತರಕಾರಿದು ಥೀಮ್ ಇಟ್ಟಿದ್ದಾರೆ. ಹಾಗಾಗಿ ದೇವರ ಅಕ್ಕಪಕ್ಕದಲ್ಲಿ ಎಲ್ಲ ತರಕಾರಿ, ಉಪ್ಪು, ಬೇಳೆ ಎಲ್ಲನೂ ಇಟ್ಟು ಇವತ್ತು ಏನು ತರಕಾರಿನ ಅವರು ರೆಡಿ ಮಾಡ್ತಾ ಇರೋ ಥರ ಥೀಮ್ ಮಾಡಿದ್ದಾರೆ. ನಾನು ತೋರಿಸ್ತೀನಿ ನಿಮಗೆ ಝೂಮ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ದ್ವಾರ. ಇಲ್ಲೊಂದು ಪಾಲ್ಕಿ ಇದೆ ನೋಡಿ. ಇದು ಸುಮಾರು 2000 ವರ್ಷದ ಹಿಂದೆದ್ದಂತೆ ಪಾಲ್ಕಿ. ತುಂಬ ಚೆನ್ನಾಗಿದೆ. ತುಂಬ ರಶ್ ಇತ್ತು, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡ್ಬೋದು ನೀವು, ಅಲ್ಲಿ ನಾನು ತೋರಿಸ್ತೀನಿ. ಅಲ್ಲೆಲ್ಲ ಮೆಂತ್ಯ ಮತ್ತು ಉಪ್ಪು, ಅರಿಶಿನ, ಅಡುಗೆದ್ದೆಲ್ಲ ಏನೇನು ಸಾಮಾನು ಐತೋ ಎಲ್ಲ ಇಟ್ಟಿದ್ದಾರೆ. ಒಲೆ ಒಂದು ಚಿಕ್ಕದು ಒಂದು ಒಲೆ, ಮಣ್ಣಿಂದ ಒಲೆ ಸಿಗುತ್ತಲ್ಲ ಅದು ಒಂದು ಇಟ್ಟಿದ್ದಾರೆ. ಒಳಗಡೆ ಕಟ್ಗೆ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಬದನೆಕಾಯಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟಿದ್ದಾರೆ, ಎಣ್ಣೆ, ಟೊಮೆಟೊ ಎಲ್ಲ ಇಟ್ಟಿದ್ದಾರೆ. ನೋಡ್ಬೋದು ನೀವು. ಸ್ವಾಮಿನಾರಾಯಣ ವಿಗ್ರಹ ಎಷ್ಟು ಚೆನ್ನಾಗಿದೆ. ಸ್ವಾಮಿನಾರಾಯಣ ಅಂದರೆ ಕೃಷ್ಣ. ಶಾಕೋತ್ಸವ್. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಗೋಸ್ಕರ ಇವರ ಅಧಿಗಾರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Please support me. Jai Shriram.